ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿನಯ್. ನನ್ನ ಚಾನೆಲ್ NursingGuru24. ಇಲ್ಲಿ ನೀವು nursing, medical related information, question answers ಹಾಗೂ ಹೆಲ್ತ್ ಟಿಪ್ಸ್ಗಳನ್ನು ಪಡೆಯಬಹುದು. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿರಿ. ಇದರಿಂದಾಗಿ ನನ್ನ ಪ್ರತಿ ವಿಡಿಯೋ ನಿಮಗೆ ಈಸಿಯಾಗಿ ತಲುಪುತ್ತದೆ. ಸರಿ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟೆರಿಲೈಸೇಷನ್ ಮತ್ತು ಡಿಸ್ಇನ್ಫೆಕ್ಷನ್ ಈ ಟಾಪಿಕ್ ಮೇಲೆ KEA, RRB ಮತ್ತು ಬೇರೆ state and central government nursing competitive ಎಕ್ಸಾಮ್ಗಳಲ್ಲಿ ಕೇಳಬಹುದಾದಂಥ ಕೆಲವೊಂದಿಷ್ಟು MCQsಗಳನ್ನ ವಿತ್ ಎಕ್ಸ್ಪ್ಲನೇಷನ್ ನೋಡೋಣ. ಇದಕ್ಕೂ ಮುಂಚೆ ಬ್ರೀಫ್ ಆಗಿ ಸ್ಟೆರಿಲೈಸೇಷನ್ ಅಂದರೆ ಏನು ಮತ್ತು ಡಿಸ್ಇನ್ಫೆಕ್ಷನ್ ಅಂದರೆ ಏನಂತ ಹೇಳ್ಬಿಡ್ತೀನಿ. ಇನ್ನೊಂದು ಏನಂದರೆ, ನಾನು ಈಗಾಗಲೇ ಆಟೋಕ್ಲೇವ್ ಈ ಟಾಪಿಕ್ ಮೇಲೆ ಡಿಸ್ಕ್ರಿಪ್ಟಿವ್ ವಿಡಿಯೋ ಮಾಡಿದ್ದೀನಿ. ಅದನ್ನು ಮುಂಚೆ ನೋಡಿಬಿಟ್ರೆ ನಿಮಗೆ ನಾನು ಮುಂದೆ ಹೇಳ್ತಕ್ಕಂಥ MCQs ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕಾಗತ್ತೆ. ಓಕೆ, ಮೊದಲಿಗೆ ನಾವು ಸ್ಟೆರಿಲೈಸೇಷನ್ ಅಂದರೆ ಏನು, ಡಿಸ್ಇನ್ಫೆಕ್ಷನ್ ಅಂದರೆ ಏನಂತ ನೋಡೋಣ. ಏನು ಸ್ಟೆರಿಲೈಸೇಷನ್ ಅಂದರೆ? ಸ್ಟೆರಿಲೈಸೇಷನ್ ಅಂದರೆ it is the complete destruction of all the micro organisms. It is the complete destruction of all the micro organisms including bacteria, viruses, fungi and their spores. Sterilization ಅಂದರೆ ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನ ಸಂಪೂರ್ಣವಾಗಿ ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆ. ಅವು ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಫಂಗಸ್ ಆಗಿರ್ಬೋದು, ಅಥವಾ ಸ್ಪೋರ್ಸ್ ಅಂತ ಕರಿತೀವಿ. ಸ್ಪೋರ್ಸ್ ಅಂದರೆ spores are the cells which are capable of reproduction. Spores ಅಂದರೆ ಇವು ಒಂಥರ ಸೆಲ್ಸ್. ಆ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಸೆಲ್ಸು ಇವು ರೀಪ್ರೊಡಕ್ಷನ್ ಆಗ್ತಕ್ಕಂಥ ಪಾಸಿಬಿಲಿಟಿಯನ್ನು ಹೊಂದಿರ್ತವೆ. ಅಂಥ ಸ್ಪೋರ್ಸನ್ನು ಕಂಪ್ಲೀಟಾಗಿ ಕಿಲ್ ಮಾಡ್ತಕ್ಕಂಥ ಪ್ರೊಸೆಸ್ಸನ್ನು ನಾವು ಸ್ಟೆರಿಲೈಸೇಷನ್ ಅಂತ ಕರಿತೀವಿ. ಸ್ಟೆರಿಲೈಸೇಷನಲ್ಲಿ ಒಂದಿಷ್ಟು ಮೆಥಡ್ಸ್ ಇದೆ. Autoclaving, dry heat method, chemical sterilization, radiations, ಈ ಎಲ್ಲ ಮೆಥಡ್ಸಿಂದ ನಾವು ಸ್ಟೆರಿಲೈಸೇಷನ್ನ ಮಾಡ್ತೀವಿ. ಈಗಾಗಲೇ ನಾನು ಹೇಳಿದಂತೆ ಆಟೋಕ್ಲೇವಿಂಗ್ ಈ ಟಾಪಿಕ್ ಮೇಲೆ ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ದಯಮಾಡಿ ಆ ವಿಡಿಯೋನ ನೋಡಿ. ಏನು ಆಟೋಕ್ಲೇವಿಂಗ್ ಅಂದರೆ ಬ್ರೀಫಾಗಿ ಹೇಳ್ಬಿಡ್ತೀನಿ. ಆಟೋಕ್ಲೇವಿಂಗ್ ಅಂದರೆ ಹೈ ಪ್ರೆಷರ್ಲಿ ಸ್ಟೀಮನ್ನು ಪ್ರೊಡ್ಯೂಸ್ ಮಾಡೋದ್ರಿಂದ ಕೆಲವೊಂದಿಷ್ಟು ಇನ್ಸ್ಟ್ರೂಮೆಂಟ್ಸನ್ನು ಕಂಪ್ಲೀಟಾಗಿ ನಾವು ಸ್ಟೆರಿಲೈಸ್ ಮಾಡ್ಬೋದು. ಅದನ್ನು ಆಟೋಕ್ಲೇವ್ ಅಂತ ಕರಿತೀವಿ. ಇನ್ನು ಡ್ರೈ ಹೀಟ್ ಅಂದರೆ ಹಾಟ್ ಏರ್ ಓವನ್ ಅಂತ ನೀವೆಲ್ಲ ಕೇಳಿದಿರಿ. ಕೆಲವೊಂದಿಷ್ಟು ಗ್ಲಾಸ್ ವೇರ್ಸನ್ನು ಅಥವಾ ಮೆಟಲ್ ಇನ್ಸ್ಟ್ರೂಮೆಂಟ್ಸನ್ನು ಸ್ಟೆರಿಲೈಸ್ ಮಾಡೋ ಸಲುವಾಗಿ ಡ್ರೈ ಹೀಟನ್ನು ಯೂಸ್ ಮಾಡ್ತೀವಿ. ಇದನ್ನು ಸಹಿತ ಒಂದು ಸ್ಟೆರಿಲೈಸೇಷನ್ ಮೆಥಡ್. ಇನ್ನು ಕೆಲವಷ್ಟು ಕೆಮಿಕಲ್ಸನ್ನು ಯೂಸ್ ಮಾಡಿಕೊಂಡು ಸ್ಟೆರಿಲೈಸ್ ಮಾಡ್ತೀವಿ. ಕೆಲವಷ್ಟು ಹೀಟ್ ಸೆನ್ಸಿಟಿವ್ ಐಟಮ್ಸ್ ಇರುತ್ತಲ್ಲ, ಅವನ್ನ ಸ್ಟೆರಿಲೈಸೇಷನ್ ಮಾಡೋ ಸಲುವಾಗಿ, ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಇಥೈಲಿನ್ ಆಕ್ಸೈಡ್ ETO ಅಂತ ಕರಿತೀವಿ. ಆ ಕೆಮಿಕಲನ್ನು ಯೂಸ್ ಮಾಡಿಕೊಂಡು ಸ್ಟೆರಿಲೈಸೇಷನ್ ಮಾಡ್ತೀವಿ. ಇನ್ನು ಕೆಲವೊಂದು ಸಾರಿ ಕೆಲವೊಂದು ಸರ್ಫೇಸಸ್ ಆಗಿರ್ಬೋದು ಅಥವಾ ಕೆಲವಷ್ಟು ಡಿಸ್ಪೋಸಿಬಲ್ ಮೆಡಿಕಲ್ ಸಪ್ಲೈಸ್ ಇರುತ್ತಲ್ಲ, ಅವನ್ನ ಸ್ಟೆರಿಲೈಸ್ ಮಾಡೋ ಸಲುವಾಗಿ ರೇಡಿಯೇಷನ್ಸನ್ನು ಯೂಸ್ ಮಾಡ್ತೀವಿ. ಇವು ನಾಲ್ಕು ಸ್ಟೆರಿಲೈಸೇಷನ್ ಮೆಥಡ್ಸ್. ಇನ್ನು ಡಿಸ್ಇನ್ಫೆಕ್ಷನ್ ಬಗ್ಗೆ ಹೇಳಬೇಕಾದ್ರೆ, it is the reduction of harmful micro organisms to a safe level. ಹಾನಿಕಾರಕ ಸೂಕ್ಷ್ಮಾಣು ಜೀವಿಗಳನ್ನ ಒಂದು ಸುರಕ್ಷಿತ ಮಟ್ಟಕ್ಕೆ ತಗ್ಗಿಸೋ ಪ್ರೊಸೆಸ್ ಅನ್ನು ನಾವು ಡಿಸ್ಇನ್ಫೆಕ್ಷನ್ ಅಂತ ಕರಿತೀವಿ. ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಅನ್ನು ಮತ್ತೆ ಯೂಸ್ ಮಾಡೋ ಸಲುವಾಗಿ ಆ ಇನ್ಸ್ಟ್ರೂಮೆಂಟ್ ಅನ್ನ ಡಿಸ್ಇನ್ಫೆಕ್ಟ್ ಮಾಡ್ತೀವಲ್ಲ, ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಮೈಕ್ರೋ ಆರ್ಗಾನಿಸಮ್ಸ್ ಸ್ಪೋರ್ಸ್ ಕಿಲ್ ಆಗೋದಿಲ್ಲ. ನಾನು ಇವಾಗಲೇ ಹೇಳಿದೆ, spores are the cells which are capable for reproduction. ಆ ಸೆಲ್ಸು ಇಲ್ಲಿ ಕಂಪ್ಲೀಟ್ ಆಗಿ ಕಿಲ್ ಆಗೋದಿಲ್ಲ. ಡಿಸ್ಇನ್ಫೆಕ್ಷನ್ ಅಂದರೆ reduction of harmful micro organisms. Major difference between sterilization ಮತ್ತು ಡಿಸ್ಇನ್ಫೆಕ್ಷನ್ ಅಂದರೆ, ಸ್ಟೆರಿಲೈಸೇಷನ್ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಮತ್ತು ಆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸ್ ಕಂಪ್ಲೀಟ್ ಆಗಿ ಕಿಲ್ ಆಗುತ್ತೆ. ಬಟ್ here in disinfection ಸೂಕ್ಷ್ಮಾಣುಜೀವಿಗಳು ಸಾಯ್ತವೆ, ಆದರೆ ಸ್ಪೋರ್ಸ್ ಕಿಲ್ ಆಗ್ಬೋದು, ಕಿಲ್ ಆಗದೆ ಇರ್ಬೋದು. ಇನ್ನು ಡಿಸ್ಇನ್ಫೆಕ್ಷನ್ ಅಲ್ಲಿ ಸಹಿತ ಕೆಲವಷ್ಟು ಮೆಥಡ್ಸ್ ಇವೆ. ಕೆಲವಷ್ಟು ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿಕೊಂಡು ನಾವು ಡಿಸ್ಇನ್ಫೆಕ್ಷನ್ ಮಾಡ್ತೀವಿ. ಎಕ್ಸಾಂಪಲ್ ಹೇಳ್ಕೊಂಡ್ರೆ ಬ್ಲೀಚ್ ಯೂಸ್ ಮಾಡ್ತೀವಿ, ಆಲ್ಕೋಹಾಲನ್ನು ಯೂಸ್ ಮಾಡ್ತೀವಿ, ಹೈಡ್ರೋಜನ್ ಪೆರಾಕ್ಸೈಡನ್ನು ಯೂಸ್ ಮಾಡ್ತೀವಿ. ಇವೆಲ್ಲ ಕೆಮಿಕಲ್ ಡಿಸ್ಇನ್ಫೆಕ್ಟೆಂಟ್ಸ್. ಇನ್ನು boiling is also a method of disinfection. ಇಲ್ಲಿ ಏನು ಮಾಡ್ತೀವಿ ಅಂದರೆ ನೀರನ್ನು 15ರಿಂದ 20 ನಿಮಿಷಷ್ಟು ಬಾಯ್ಲ್ ಮಾಡ್ತೀವಿ 100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ. ಅದರಲ್ಲಿ ಕೆಲವಷ್ಟು ಇನ್ಸ್ಟ್ರೂಮೆಂಟ್ಸನ್ನು ಮುಂಚೆ ಮಾಡ್ತಾ ಇದ್ರು, ಇವಾಗ ನಾವು ಈ ಮೆಥಡನ್ನು ಯೂಸ್ ಮಾಡ್ತಾ ಇಲ್ಲ. ಇನ್ನು UV radiations, ಇನ್ನು ಕೆಲವೊಂದು ಸರ್ಫೇಸಸ್ ಆಗಿರ್ಬೋದು ಅಥವಾ ಏರ್ ಪ್ಯೂರಿಫಿಕೇಶನ್ ಸಲುವಾಗಿ ನಾವು ರೇಡಿಯೇಷನ್ಸನ್ನು ಯೂಸ್ ಮಾಡ್ತೀವಿ. ಇವಾಗ ನಾವು ಬೆಡ್ ರೈಲ್ಸ್ ಆಯ್ತು, ಫ್ಲೋರ್ಸ್ ಆಯ್ತು, ಸ್ಟೆಥೋಸ್ಕೋಪ್ಸ್ ಆಯ್ತು, ಇನ್ನು ಕೆಲವೊಂದಿಷ್ಟು non critical patient care items ಇರ್ತಾವಲ್ಲ, ಅವನ್ನೆಲ್ಲ ಡಿಸ್ಇನ್ಫೆಕ್ಟ್ ಮಾಡೋ ಸಲುವಾಗಿ ಕೆಮಿಕಲ್ ಡಿಸ್ಇನ್ಫೆಕ್ಷನ್ಸನ್ನು ಯೂಸ್ ಮಾಡ್ತೀವಿ. ಇದು ಬ್ರೀಫ್ ಆಗಿ ಸ್ಟೆರಿಲೈಸೇಷನ್ ಮತ್ತು ಡಿಸ್ಇನ್ಫೆಕ್ಷನ್ ಬಗ್ಗೆ. Okay, let us start with first MCQ. First MCQ ಬಂದ್ಬಿಟ್ಟು, what is the most reliable method of sterilization? What is the most reliable method of sterilization? Sterilization ಮಾಡಬೇಕಾದ್ರೆ ಅತ್ಯಂತ ವಿಶ್ವಾಸಾರ್ಹ ಮೆಥಡ್ ಯಾವುದು ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ: boiling, autoclaving, ultraviolet radiation, chemical disinfection. ನಾನು ಈಗಾಗಲೇ ಹೇಳಿದಂತೆ ಬಾಯ್ಲಿಂಗ್ ಅಂದರೆ 100 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನೀರನ್ನು ಕುದಿಸೋದು, ಅದರಲ್ಲಿ ಇನ್ಸ್ಟ್ರೂಮೆಂಟ್ಸನ್ನು ಇಡೋದು. ಆದರೆ ಇದರಲ್ಲಿ ಎಲ್ಲ ಸ್ಪೋರ್ಸು ಕಂಪ್ಲೀಟಾಗಿ ನಾಶವಾಗೋದಿಲ್ಲ, ಎಲ್ಲ ಮೈಕ್ರೋ ಆರ್ಗನಿಸಮ್ಸು ಕಂಪ್ಲೀಟಾಗಿ ನಾಶವಾಗೋದಿಲ್ಲ. ಹೀಗಾಗಿ ಇದೊಂದು ರಿಲಯಬಲ್ ಮೆಥಡ್ ಅಲ್ಲ. ಇನ್ನು ಆಟೋಕ್ಲೇವಿಂಗ್, ನಾನು ಈಗಾಗಲೇ ಹೇಳಿದಂತೆ ಆಟೋಕ್ಲೇವಿಂಗಲ್ಲಿ ನಾವು 120 ಡಿಗ್ರಿ ಸೆಲ್ಸಿಯಸ್ ಮತ್ತು 15 PSI ಪ್ರೆಷರಲ್ಲಿ ಆವಿಯನ್ನು ಪ್ರೊಡ್ಯೂಸ್ ಮಾಡ್ತೀವಿ, ಸ್ಟೀಮನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಹೀಗೆ ಪ್ರೊಡ್ಯೂಸ್ ಆಗೋದ್ರಿಂದ ಅದರಲ್ಲಿ ಇಟ್ಟಿರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಅವರ ಸ್ಪೋರ್ಸ್ ಕಂಪ್ಲೀಟ್ ಆಗಿ ಕಿಲ್ ಆಗ್ತವೆ. ಇನ್ನು UV ಕಿರಣ, UV radiations, ಇಲ್ಲಿ ಏನು ಮಾಡ್ತೀವಿ ಅಂದರೆ ಇದನ್ನು ಸರ್ಫೇಸಸ್, ನಾ ಹೇಳ್ದಂತೆ ಸರ್ಫೇಸಸ್ ಅನ್ನು ಕ್ಲೀನ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ, ಆದರೆ ಇದು ಡೀಪ್ ಕ್ಲೀನ್ ಅನ್ನು ಮಾಡೋದಿಲ್ಲ. ಇನ್ನು ಕೆಮಿಕಲ್ ಡಿಸ್ಇನ್ಫೆಕ್ಷನ್, ಇಲ್ಲಿ ಸೂಕ್ಷ್ಮಾಣುಜೀವಿಗಳು ಕಿಲ್ ಆಗ್ತವೆ, ಆದರೆ ಅವರ ಸ್ಪೋರ್ಸು ಕಂಪ್ಲೀಟ್ ಆಗಿ ಕಿಲ್ ಆಗೋದಿಲ್ಲ. ಹೀಗಾಗಿ ಈ ನಾಲ್ಕು ಆಪ್ಷನ್ಗಳಲ್ಲಿ autoclaving is the most reliable method of sterilization. Next MCQ is which of the following is a chemical disinfectant effective against spores? ಈ ಕೆಳಗಿನ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಕೆಮಿಕಲ್ ಡಿಸ್ಇನ್ಫೆಕ್ಟೆಂಟು ಸ್ಪೋರ್ಸ್ ಅಗೇನೆಸ್ಟ್ ಇಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ. Options are phenol, hydrogen peroxide, ethanol, chlorhexidine. ನಾವೆಲ್ಲ ಕೇಳಿದ್ವಿ ಫಿನಾಲ್ ಅಂತ. ಫಿನಾಲ್ ಸಾಮಾನ್ಯವಾಗಿ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲುತ್ತದೆ, ಆದರೆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸ್ ಏನಿರ್ತಾವಲ್ಲ ಅವನ್ನ ಫಿನಾಲ್ ಕಿಲ್ ಮಾಡೋದಿಲ್ಲ. ಹೀಗಾಗಿ ಫಿನಾಲ್ನು ಇಫೆಕ್ಟಿವ್ ಅಲ್ಲ. ಇನ್ನು ಹೈಡ್ರೋಜನ್ ಪೆರಾಕ್ಸೈಡ್ ಏನಿದೆ ಇದು micro organisms along with their spores, ಅವತರ ಸ್ಪೋರ್ಸನ್ನು ಕಿಲ್ ಮಾಡ್ತಕ್ಕಂಥ ಇದೊಂದು ಕೆಮಿಕಲ್ ಡಿಸ್ಇನ್ಫೆಕ್ಟೆಂಟ್. ಇನ್ನು ಇಥನಾಲ್ ಏನಿದೆಯಲ್ಲ ಇದು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗೆ ಅಷ್ಟೇ ಪರಿಣಾಮಕಾರಿ, ಆದರೆ ಇದು ಸ್ಪೋರ್ಸ್ಗಳನ್ನು ಕಿಲ್ ಮಾಡೋದಿಲ್ಲ. ಇನ್ನು ಕ್ಲೋರ್ಹೆಕ್ಸಿಡಿನ್ ಬಂದ್ಬಿಟ್ಟು ನಮಗೆಲ್ಲ ಗೊತ್ತಿದೆ, ಸ್ಕಿನ್ ಕ್ಲೀನ್ಲಿನೆಸ್ಗಾಗಿ ಇದನ್ನು ಯೂಸ್ ಮಾಡ್ತೀವಿ, ಆದರೆ ಇದು ಸ್ಪೋರ್ಸನ್ನು ಕಂಪ್ಲೀಟ್ಲಾಗಿ ಕಿಲ್ ಮಾಡೋದಿಲ್ಲ. ಹೀಗಾಗಿ ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ hydrogen peroxide. Hydrogen peroxide kills both micro organisms and their spores. ಇನ್ನು ಮೂರನೇ MCQs ಬಂದ್ಬಿಟ್ಟು the process of killing all micro organisms including spores is called. ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ಮತ್ತು ಆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸನ್ನು ಕಿಲ್ ಮಾಡ್ತಕ್ಕಂಥ ಪ್ರೊಸೆಸ್ಸಿಗೆ ನಾವು ಏನಂತ ಕರಿತೀವಿ? Options are disinfection, antisepsis, sterilization, sanitization. ನಾನು ಈಗಾಗಲೇ ಹೇಳಿದಂತೆ ಡಿಸ್ಇನ್ಫೆಕ್ಷನಲ್ಲಿ ಸ್ಪೋರ್ಸ್ ಕಿಲ್ ಆಗೋದಿಲ್ಲ, ಬರೀ ಸೂಕ್ಷ್ಮಾಣುಜೀವಿಗಳು ಕಿಲ್ ಆಗ್ತವೆ. ಆ್ಯಂಟಿಸೆಪ್ಸಿಸ್ ಬಂದ್ಬಿಟ್ಟು ಈಗ ಜೀವಂತ ಟಿಶ್ಯೂ ಅಥವಾ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನು ನಾಶ ಮಾಡೋ ಸಲುವಾಗಿ ನಾವು ಏನು ಯೂಸ್ ಮಾಡ್ತೀವಿ ಅವಕ್ಕೂ ಆ್ಯಂಟಿಸೆಪ್ಸಿಸ್ ಅಂತ ಕರಿತೀವಿ. ಇಲ್ಲಿ ಸಹಿತ ಕೆಲವಷ್ಟು ಸ್ಪೋರ್ಸ್ಗಳು ಕಂಪ್ಲೀಟಾಗಿ ಕಿಲ್ ಆಗೋದಿಲ್ಲ. ಇನ್ನು ಸ್ಟೆರಿಲೈಸೇಷನ್ ಬಂದ್ಬಿಟ್ಟು ಇಲ್ಲಿ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಸ್ಪೋರ್ಸ್ಗಳು ಸಂಪೂರ್ಣವಾಗಿ ನಾಶವಾಗ್ತವೆ. ಆ ಪ್ರಕ್ರಿಯೆಗೆ ನಾವು ಸ್ಟೆರಿಲೈಸೇಷನ್ ಅಂತ ಕರಿತೀವಿ. ಇನ್ನು ಸ್ಯಾನಿಟೈಸೇಷನ್ ಅಂದರೆ ಸೂಕ್ಷ್ಮಾಣುಜೀವಿಗಳನ್ನು ಒಂದು ಲೆವೆಲ್ಲಿಗೆ ಸುರಕ್ಷಿತ ಮಟ್ಟಕ್ಕೆ ಕಡಿಮೆ ಮಾಡ್ತಕ್ಕಂಥ ಪ್ರೊಸೆಸ್. ಇದು ಕಂಪ್ಲೀಟಾಗಿ ಸ್ಟೆರೈಲ್ ಮಾಡೋದಿಲ್ಲ. ಹೀಗಾಗಿ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಸ್ಟೆರಿಲೈಸೇಷನ್. ಇಲ್ಲಿ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸ್ಗಳು ಕಂಪ್ಲೀಟಾಗಿ ಕಿಲ್ ಆಗ್ತವೆ.
ಇನ್ನು ನಾಲ್ಕನೇ MCQ, which instrument is used for sterilization by dry heat? Dry ಹೀಟನ್ನು use ಮಾಡ್ಕೊಂಡು ಸ್ಟೆರಿಲೈಸೇಷನ್ ಮಾಡ್ತೀವಲ್ಲ, ಆ ಇನ್ಸ್ಟ್ರೂಮೆಂಟಿಗೆ ಏನಂತ ಕರಿತೀವಿ? Options are autoclave, hot air oven, incubator, boiler. ನಾನು ಈಗಾಗಲೇ ಹೇಳಿದಂತೆ ಆಟೋಕ್ಲೇವಲ್ಲಿ 121 ಡಿಗ್ರಿ ಸೆಲ್ಸಿಯಸ್ ಮತ್ತು 15 PSIಯಲ್ಲಿ ನಾವು ಸ್ಟೀಮನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಆದರೆ ಇದು ಹಾಟ್ ಏರ್ ಅಲ್ಲ, ಇದು ಮಾಯ್ಸ್ಟ್ ಹೀಟ್, ಅಂದರೆ ಆವಿ, ಇದು ಡ್ರೈ ಏರ್ ಅಲ್ಲ. ಇನ್ನು hot air oven, hot air oven ಅಂತಂದರೆ ಇಲ್ಲಿ ನಾವು 160 to 180 degree ಸೆಲ್ಸಿಯಸ್ಸಲ್ಲಿ ಹಾಟ್ ಏರ್, ಒಣ ಶಾಖದಿಂದ ಕೆಲವಷ್ಟು ಗಾಜು ಅಥವಾ ಗ್ಲಾಸ್ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು, ಕೆಲವಷ್ಟು ಮೆಟಲ್ಸನ್ನು ಯೂಸ್ ಮಾಡ್ತೀವಿ. ಹಾಟ್ ಏರ್ ಓವನಲ್ಲಿ ನಾವು ಒಣ ಶಾಖ ಅಥವಾ ಹಾಟ್ ಏರನ್ನು ಯೂಸ್ ಮಾಡ್ತೀವಿ. ಆಟೋಕ್ಲೇವಲ್ಲಿ ಮಾಯಿಸ್ಟ್ ಹೀಟನ್ನು ಯೂಸ್ ಮಾಡ್ತೀವಿ. ಇಂಕ್ಯುಬೇಟರ್ ಅಂದರೆ ಸೂಕ್ಷ್ಮಾಣುಜೀವಿಗಳನ್ನ ಬೆಳೆಸಲಿಕ್ಕೆ ಬೇಕಾದಂಥ ಉಷ್ಣವನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್. ಇದು ಡಿಸ್ಇನ್ಫೆಕ್ಟೆಂಟ್ ಅಥವಾ ಸ್ಟೆರಿಲೈಸೇಷನ್ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ ಅಲ್ಲ. ಇನ್ನು ಬಾಯ್ಲರ್ ಬಂದ್ಬಿಟ್ಟು ಇಲ್ಲಿ ನಾವು ವಾಟರ್ನ ಬಾಯ್ಲ್ ಮಾಡಿ ಇದರಲ್ಲಿ ಇನ್ಸ್ಟ್ರೂಮೆಂಟ್ಸನ್ನು ಇಡ್ತೀವಿ. ಆದರೆ ಇದು ಮಾಯಿಸ್ಟ್ ಹೀಟ್ ಮೆಥಡ್. ಇದರಲ್ಲಿ ನಾವು ಹಾಟ್ ಏರನ್ನು ಪ್ರೊಡ್ಯೂಸ್ ಮಾಡಿದ್ವಿ. ಹೀಗಾಗಿ ಈ ನಾಲ್ಕು ಆಪ್ಷನ್ಗಳಲ್ಲಿ ಹಾಟ್ ಏರ್ ಓವನ್ ಮಾತ್ರ ಒಣ ಶಾಖದಿಂದ ಅಥವಾ ಡ್ರೈ ಹೀಟ್ದಿಂದ ಸ್ಟೆರಿಲೈಸೇಷನ್ ಮಾಡ್ತದೆ. ಹೀಗಾಗಿ hot air oven is the correct answer. ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆಗ್ತಾ ಇದ್ದರೆ ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Next MCQ is, which of the following is not a physical method of sterilization? ಈ ಕೆಳಗಿನ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಫಿಸಿಕಲ್ ಮೆಥಡ್ ಆಫ್ ಸ್ಟೆರಿಲೈಸೇಷನ್ ಅಲ್ಲ? ನಾನು ಈಗಾಗಲೇ ಹೇಳಿದಂತೆ ಫಿಸಿಕಲ್ ಮೆಥಡ್ಸ್ ಮತ್ತು ಕೆಮಿಕಲ್ ಮೆಥಡ್ಸ್, ಇವೆರಡು ಮೆಥಡ್ಸಿಂದ ನಾವು ಸ್ಟೆರಿಲೈಸೇಷನ್ನ ಮಾಡ್ತೀವಿ. ಈ ಕೆಳಗಿನ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಫಿಸಿಕಲ್ ಮೆಥಡ್ ಅಲ್ಲ? Not a physical method. ಯಾವಾಗಲೂ ನೀವು ಏನು ಮಾಡ್ಬೇಕಂದ್ರೆ ಕ್ವಶನ್ಸನ್ನು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು. ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ 50% ಆನ್ಸರ್ ನಾವು ಹುಡುಗಿ ಥರ. ಆಪ್ಷನ್ಸ್ ಕೊಟ್ಟಿದ್ದಾರೆ: filtration, radiation, pasteurization, formaldehyde. Filtration ಅಂದರೆ, ಫಿಲ್ಟ್ರೇಷನ್ ಇದು ಫಿಸಿಕಲ್ ಮೆಥಡ್. ಇಲ್ಲಿ ಸೂಕ್ಷ್ಮಾಣುಜೀವಿಗಳನ್ನು ಫಿಲ್ಟರ್ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಕ್ಕಂಥ ಮೆಥಡ್. ಇನ್ನು ರೇಡಿಯೇಷನ್, ಇದನ್ನೂ ಸಹಿತ ಫಿಸಿಕಲ್ ಮೆಥಡ್. ಇಲ್ಲಿ UV rays, ultra violet radiations ಅಥವಾ ಗ್ಯಾಮಾ ರೇಸನ್ನು ಯೂಸ್ ಮಾಡ್ಕೊಂಡು ಸೂಕ್ಷ್ಮಾಣುಜೀವಿಗಳನ್ನ ಕಿಲ್ ಮಾಡ್ತೀವಿ. ಇನ್ನು ಪಾಶ್ಚರೈಸೇಷನ್, ಇದನ್ನು ಸಹಿತ ಫಿಸಿಕಲ್ ಮೆಥಡ್. ಇಲ್ಲಿ 60 to 85 degree Celsius ಸೂಕ್ಷ್ಮಾಣುಜೀವಿಗಳನ್ನ ಕಿಲ್ ಮಾಡ್ತೀವಿ. ಇವಾಗ ಹಾಲನ್ನು ಕಾಯಿಸ್ತೀವಲ್ಲ, ಅದನ್ನು ಪಾಶ್ಚರೈಸೇಷನ್ ಮೆಥಡ್ ಅಂತ ಕರಿತೀವಿ. ಇನ್ನು ಫಾರ್ಮಾಲ್ಡಿಹೈಡ್ ಬಂದ್ಬಿಟ್ಟು this is the chemical method. ಇದು ಕೆಮಿಕಲ್ ಮೆಥಡ್. ಫಾರ್ಮಾಲ್ಡಿಹೈಡ್ ಅನ್ನೋದು ಒಂದು ಇನ್ಸೆಕ್ಟಿಸೈಡ್, ಕೀಟನಾಶಕ. ಇದು ಒಂದು ಫಿಸಿಕಲ್ ಮೆಥಡ್ ಅಲ್ಲ, ಕೆಮಿಕಲ್ ಮೆಥಡ್. ಹೀಗಾಗಿ formaldehyde is the correct answer. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು the temperature and pressure used in an autoclave for sterilization. Sterilization autoclave ಮೂಲಕ ಸ್ಟೆರಿಲೈಸೇಷನ್ ಮಾಡ್ತೀವಲ್ಲ, ಅಲ್ಲಿ ನಾವು ಎಷ್ಟು ಟೆಂಪ್ರೇಚರ್ ಮತ್ತು ಪ್ರೆಷರ್ನ ಸೆಟ್ ಮಾಡ್ತೀವಿ ಅಂತ ಈ ಪ್ರಶ್ನೆ. ನಾನು ಈಗಾಗಲೇ ಈ ಪ್ರಶ್ನೆಗೆ ಸಾಕಷ್ಟು ಸಾರಿ ಉತ್ತರವನ್ನು ಹೇಳ್ತಾ ಬರ್ತಾ ಇದ್ದೀನಿ. ಈ ಟಾಪಿಕ್ ಮೇಲೆ ಸಪ್ರೇಟ್ ವಿಡಿಯೋನೂ ಮಾಡಿದ್ದೀನಿ. ದಯವಿಟ್ಟು ಅದನ್ನೊಮ್ಮೆ ನೋಡಿ. ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ MCQ ಬಂದ್ಬಿಟ್ಟು which disinfectant is commonly used for hand washing in hospitals? ಈ ಕೆಳಗಿನ ಯಾವ ಡಿಸ್ಇನ್ಫೆಕ್ಟನ್ನು ನಾವು ಹಾಸ್ಪಿಟಲಲ್ಲಿ ಹ್ಯಾಂಡ್ ವಾಶ್ ಮಾಡೋ ಸಲುವಾಗಿ ಅಥವಾ ಹ್ಯಾಂಡ್ ರಬ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ? Options are phenol, chlorhexidine, formalin, bleach. ಫಿನಾಲನ್ನು ನಾವು ಹ್ಯಾಂಡ್ ವಾಶ್ ಯೂಸ್ ಮಾಡೋ ಸಲುವಾಗಿ ಯೂಸ್ ಮಾಡೋದಿಲ್ಲ. ಇನ್ನು ಕ್ಲೋರ್ಹೆಕ್ಸಿಡಿನ್ ಬಂದ್ಬಿಟ್ಟು ಇದನ್ನು ನಾವು ಆಸ್ಪತ್ರೆಗಳಲ್ಲಿ ಕೈ ತೊಳೆಯೋ ಸಲುವಾಗಿ ಯೂಸ್ ಮಾಡ್ತೀವಿ. ಇದೊಂದು ಸೇಫ್ ಮೆಡಿಕಲ್ ಡಿಸ್ಇನ್ಫೆಕ್ಟೆಂಟ್. ಇನ್ನು ಫಾರ್ಮಲಿನ್ ಬಂದ್ಬಿಟ್ಟು ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸನ್ನು ಇದನ್ನು ಕ್ಲೀನ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ. ಇದು ಕೈಗೆ ಹಾಕೊಂಡ್ರೆ ಹಾನಿಕಾರಕ. ಇನ್ನು ಬ್ಲೀಚ್ ಬಂದ್ಬಿಟ್ಟು ಸರ್ಫೇಸಸನ್ನು ಕ್ಲೀನ್ ಮಾಡೋ ಸಲುವಾಗಿ, ಫ್ಲೋರ್ಸನ್ನು ಕ್ಲೀನ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ. ಕೈ ತೊಳೆಯೋ ಸಲುವಾಗಿ ಯೂಸ್ ಮಾಡೋದಿಲ್ಲ. ಹೀಗಾಗಿ ಕ್ಲೋರ್ಹೆಕ್ಸಿಡಿನನ್ನು ನಾವು ಆಲ್ಕೋಹಾಲ್ ಬೇಸ್ಡ್ ಹ್ಯಾಂಡ್ ರಬ್ಗಳಲ್ಲಿ ಯೂಸ್ ಮಾಡ್ತೀವಿ. ಇದನ್ನು ನಾವು ಹಾಸ್ಪಿಟಲ್ಲೇ ಯೂಸ್ ಮಾಡ್ತೀವಿ. ಹೀಗಾಗಿ ಕ್ಲೋರ್ಹೆಕ್ಸಿಡಿನ್ ಅಂತ ಏನಿದೆ, ಇದು ಸರಿಯಾದ ಉತ್ತರ. Next MCQs is what is the purpose of biological indicators in sterilization? What is the ಅಂದರೆ ಬಯೋಲಾಜಿಕಲ್ ಇಂಡಿಕೇಟರ್ಸನ್ನು ಸ್ಟೆರಿಲೈಸೇಷನ್ ಯೂಸ್ ಮಾಡ್ತೀವಲ್ಲ, ಅದರ ಉದ್ದೇಶ ಏನು ಅಂತ. Options are to check temperature, to confirm sterilization by killing spores, to measure humidity, to detect chemical residues. Biological indicators ಅಂತ ಇದೆ, ಕೆಮಿಕಲ್ ಇಂಡಿಕೇಟರ್ಸ್ ಅಂತ ಇದೆ, ಫಿಸಿಕಲ್ ಇಂಡಿಕೇಟರ್ಸ್ ಅಂತ ಇದೆ. ಇವನ್ನ ನಾವು ಸ್ಟೆರಿಲೈಸೇಷನಲ್ಲಿ ಯೂಸ್ ಮಾಡ್ತೀವಿ. ಇಲ್ಲಿ ನಾವು ಬಯಾಲಜಿಕಲ್ ಇಂಡಿಕೇಟರ್ಸನ್ನು ಸ್ಟೆರಿಲೈಸೇಷನಲ್ಲಿ ಯೂಸ್ ಮಾಡ್ತಕ್ಕಂಥ ಉದ್ದೇಶ ಏನು? ತಾಪಮಾನವನ್ನು ಪರೀಕ್ಷೆ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಾ?
ಇಲ್ಲ. ತಾಪಮಾನವನ್ನು ಪರಿಶೀಲನೆ ಮಾಡೋಕ್ಕೆ ನಾವು ಥರ್ಮಾಮೀಟರ್ಗಳನ್ನ ಯೂಸ್ ಮಾಡ್ತೀವಿ. ಇವು ಬಯಾಲಜಿಕಲ್ ಇಂಡಿಕೇಟರ್ಸ್ ಅಲ್ಲ. ಇನ್ನು ಸ್ಟೆರಿಲೈಸೇಷನ್ ಯಶಸ್ವಿಯಾಗಿದೆ, ಸ್ಟೆರಿಲೈಸೇಷನ್ ಕಂಪ್ಲೀಟ್ ಆಗಿದೆ ಅಂತ ನಾವು ಕನ್ಫರ್ಮ್ ಮಾಡೋ ಸಲುವಾಗಿ ಬಯಾಲಜಿಕಲ್ ಇಂಡಿಕೇಟರ್ಸನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಏನು ಮಾಡ್ತೀವಿ ಅಂದರೆ ಮೈಕ್ರೋ ಆರ್ಗನಿಸಮ್ಸ್ ಮತ್ತು ಆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸ್ ಎಲ್ಲ ಕಂಪ್ಲೀಟಾಗಿ ಕಿಲ್ ಆಗಿದೆ ಅಂತ ಟೆಸ್ಟ್ ಮಾಡ್ತೀವಿ. ಹೀಗಾಗಿ ಇದು ಸರಿಯಾದ ಉತ್ತರ, to confirm sterilization by killing spores. ಇನ್ನು ಹ್ಯುಮಿಡಿಟಿ, ಆರ್ದ್ರತೆ ಅಂತ ಕರಿತೀವಿ, ಅದನ್ನು ಅಳಿತೀವ? ಇಲ್ಲ, ಇದು ರಾಂಗ್ ಆನ್ಸರ್. ಯಾಕಂದರೆ ಹ್ಯುಮಿಡಿಟಿಯನ್ನು ಅಳೆಯೋ ಸಲುವಾಗಿ ನಾವು ಹೈಗ್ರೋಮೀಟರ್ಸನ್ನು ಯೂಸ್ ಮಾಡ್ತೀವಿ, ಬಯಾಲಜಿಕಲ್ ಇಂಡಿಕೇಟರ್ಸನ್ನು ಯೂಸ್ ಮಾಡೋದಿಲ್ಲ. ಇನ್ನು ರಾಸಾಯನಿಕ ಅವಶೇಷಗಳನ್ನ ಪತ್ತೆ ಮಾಡ್ತೀವ ಇದರಿಂದ? ಇಲ್ಲ. ಕೆಮಿಕಲ್ ಇಂಡಿಕೇಟರ್ಸ್ ಅಂತ ಏನು ಕರಿತೀವಿ ಅವು ಈ ಕೆಲಸವನ್ನು ಮಾಡ್ತವೆ. ಹೀಗಾಗಿ ಬಯಾಲಜಿಕಲ್ ಇಂಡಿಕೇಟರ್ ಈ ಆಪ್ಷನ್ಗಳಲ್ಲಿ ಏನು ಮಾಡುತ್ತಂದರೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಆ ಸೂಕ್ಷ್ಮಾಣುಜೀವಿಗಳ ಸ್ಪೋರ್ಸು ಕಿಲ್ ಆಗಿದೆಯಲ್ಲ ಅಂತ ನೋಡುತ್ತೆ. ಹೀಗಾಗಿ ಬಯಾಲಜಿಕಲ್ ಇಂಡಿಕೇಟರ್ಸನ್ನು ಸ್ಟೆರಿಲೈಸೇಷನಲ್ಲಿ ನಾವು ಯೂಸ್ ಮಾಡ್ತೀವಿ.